ತೀರ್ಥಹಳ್ಳಿ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಎರಡಕ್ಕೆ ಸೆಂಟ್ರಲ್ನಲ್ಲಿದ್ದೇವೆ. ಎರಡು ಭಾಗದ ಜನ ಇಲ್ಲಿದ್ದಾರೆ. ಬಹುಶಃ ಬೆಟ್ಟದ ಮೇಲಿನ ಯಾವ ತಾಲೂಕು ಇಷ್ಟೊಂದು ಯಕ್ಷಗಾನ ಪ್ರಿಯತೆಯನ್ನು ಗಳಿಸದಿದ್ರು ತೀರ್ಥಹಳ್ಳಿ ಗಳಿಸುತ್ತೆ. ಯಾಕಂದ್ರೆ ಕರಾವಳಿ ಊರಿನಿಂದ ಬಂದು ನೆಲೆಸಿರ್ತಕ್ಕಂಥವರ ಸಂಖ್ಯೆ ಬಹಳ. ಅವರು ನಮಗೆ ಇಲ್ಲಿ ಮೂಲ ನಿವಾಸಿಗಳು ನಮ್ಗೆ ಈ ಬೀಡನ್ನು ಹಚ್ಚಿದ್ದಾರೆ ಒಂದು ಯಕ್ಷಗಾನ ನೋಡಲಿಕ್ಕೆ. ಯಕ್ಷಗಾನದಲ್ಲಿರುವಂತಹ ಆ ಮೌಲ್ಯವನ್ನ ಸ್ವೀಕಾರ ಮಾಡುವಂತಹ ಮಾನಸಿಕ ಸ್ಥಿತಿಯನ್ನ ನಮ್ಮಲ್ಲಿ ಬೆಳೆಸಿದ್ದಾರೆ. ಹೀಗಾಗಿ ತೀರ್ಥಹಳ್ಳಿಯಲ್ಲಿ ಯಕ್ಷಗಾನದ ಈ ಕಲೆ ಹೆಚ್ಚೆಚ್ಚು ಆಕರ್ಷಣೀಯವಾಗಿದೆ, ಹೆಚ್ಚೆಚ್ಚು ಜನರನ್ನು ಆಕರ್ಷಣೆ ಮಾಡಿದೆ.
ಕಲಾ ಸಂಸ್ಥೆಯನ್ನು ನಡೆಸ್ತಕ್ಕಂಥದ್ದು, ಅದನ್ನು ಮುನ್ನಡೆಸ್ಕೊಂಡು ಹೋಗುವಂಥದ್ದು, ಅದನ್ನ ನಡ್ಸ್ಕೊಂಡು ಹೋದವರಿಗೆ ಮಾತ್ರ ಆ ಕಷ್ಟಗಳು ಗೊತ್ತಾಗ್ತದೆ. ಆದ್ರಿಂದ ಶೈಲೇಶ್ರಿಗೆ ಅದೇ ಮಾತು ಹೇಳಿ, ನಾವು ಯಾವತ್ತೂ ನಿಮ್ ಜೊತೆಲಿದ್ದೀವಿ, ಎಲ್ಲ ವಿಚಾರಕ್ಕೂ ನಿಮ್ ಜೊತೆನಲ್ಲಿ ಇರ್ತೀವಿ. ಆದ್ರೆ ಅದನ್ನು ಉಳಿಸ್ಕೊಂಡು ಹೋಗೋ ಕಮಿಟ್ಮೆಂಟ್ ನಿಮ್ಮ ಹತ್ರ ಇರಬೇಕು ಅಂತ. ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಮೂರನೇ ವರ್ಷಕ್ಕೆ ಅಂಬೆಗಾಲಿಟ್ಟ ಯಕ್ಷಭೂಮಿ ಒಂದು ಒಳ್ಳೆಯ ಚಟುವಟಿಕೆಯ ಕೇಂದ್ರವಾಗ್ತಾ ಇದೆ. ಬಹಳಷ್ಟು ಜನ ಇವತ್ತು ಯಕ್ಷಗಾನದ ಒಂದು ಪರಿಚಯವನ್ನು ಮಾಡಿಕೊಂಡಿದ್ದಾರೆ.
ಶಾಸಕರಲ್ಲಿ ಒಂದು ಮನವಿ ಇದೆ, ಏನಂದ್ರೆ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಪ್ರತಿಭಾ ಕಾರಂಜಿಯಲ್ಲಿ, ಮಕ್ಕಳ ಪರವಾಗಿ ನಾನು ಕೇಳ್ತಾ ಇರೋದು, ಪ್ರತಿಭಾ ಕಾರಂಜಿಯಲ್ಲಿ ಯಕ್ಷಗಾನ ಒಂದು ಪ್ರತ್ಯೇಕವಾದಂತಹ ಸ್ಪರ್ಧೆ ನಡೀತದೆ. ಏನು ಕುಣಿಯುವಂಥದ್ದು ಏನಿದೆ ಪ್ರತಿಭಾ ಕಾರಂಜಿಯಲ್ಲಿ ಪ್ರತ್ಯೇಕವಾಗಿ ನಡೀತದೆ. ಯಕ್ಷಗಾನಕ್ಕೆ ಪ್ರತ್ಯೇಕ ಒಂದು ಬಹುಮಾನ ಇದೆ. ನಮ್ಮ ಇಲ್ಲಿ ಏನಾಗಿದೆ ಘಟ್ಟದಲ್ಲಿ ಅಂತ ಹೇಳಿದ್ರೆ, ಛದ್ಮ ವೇಷ ಅಂತ ಹೇಳಿದ ಕೂಡಲೇ ಯಕ್ಷಗಾನ ವೇಷ ಹಾಕೊಂಡು ಹೋಗಾಗಿದೆ. ಅದು ಎಷ್ಟು ಸರಿ ಇದೆ, ಯಾವ ವೇಷ, ಅದರ ಹಿನ್ನೆಲೆ ಏನು, ಯಾವುದು ಗೊತ್ತಿರುವುದಿಲ್ಲ ವಿದ್ಯಾರ್ಥಿಗೆ. ಬರೀ ಛದ್ಮ ವೇಷ ಅಂತ ಹೇಳಿದ ಕೂಡಲೇ ಯಕ್ಷಗಾನ ವೇಷ ಹಾಕೊಂಡು ಹೋಗುದು, ಅದು ಕನ್ಸಿಡರ್ ಮಾಡುವಂತಹ ವಿಷಯ ಅಲ್ಲ. ಹಾಗಾಗಿ ನಮ್ಮ ತೀರ್ಥಹಳ್ಳಿಯಲ್ಲೂ ಅಥವಾ ಶಿವಮೊಗ್ಗದಲ್ಲಿಯೂ ಪ್ರತಿಭಾ ಕಾರಂಜಿಯ ಬೇರೆ ಬೇರೆ ಸ್ಪರ್ಧೆಗಳ ಜೊತೆಯಲ್ಲಿ ಯಕ್ಷಗಾನವನ್ನು ಸೇರಿಸಿ ಅದರ ಮೂಲಕ ಯಕ್ಷಗಾನ ಮಕ್ಕಳು ಯಕ್ಷಗಾನಕ್ಕೆ ಬರುವ ಹಾಗಾಗಿ ಅದರ ಬಗ್ಗೆ ಜಾಸ್ತಿ ತಿಳ್ಕೊಳ್ಳುವ ಆಗ್ಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.